ಈ ಜಯಶ್ರೀ ಹಿರೇಮಠ ಅಂತಂದರೆ ಅವರು ಕೃಷಿ ಇಲಾಖೆಯಿಂದ ವತಿಯಿಂದ ನಮ್ಗೆ ಕೊಡ್ಸ್ಯಾರ. ನಾವು ಫಸ್ಟ್ ಹೊಲದಲ್ಲಿದ್ದು ಹೊಲದಾಗ ಕೆಲಸ ಮಾಡ್ತಿದ್ವಿ ಸರ್. ಮಿಷನ್ ಮಾಡಕ್ಕಂತಂದಾಗೆಲ್ಲ ಚಲೋನ ಆಗೈತೆ ರೀ. ಮತ್ತು ಗಿರಾಕಿ ಆ ರೊಟ್ಟಿ ಮದುವೆ ಸೀಸನ್ ಕೊಡ್ತೀವಿ ರೀ, ಅಂಗಡಿ ಒಳಗೆ ಕೊಡ್ತೀವಿ ರೀ, ಊರಾಗೂ ಒಯ್ತಾರೆ ಜನ, ಅಲ್ಲಿ ಇಲ್ಲಿ ಕೂಡ ಮಾಡ್ಕೊಂಡು ಹೋಗ್ತೀವಿ ರೀ. ನಾವು ಅವ್ರ ಮಾತು ಕೇಳ್ಕೊಂಡು ಹ್ಞೂ ಒಂದು ಮಾಡೀವಿ ರೀ. ನಮಗೂ ಒಂದು ಅವ್ರಿಂದ ಒಂದು ತುತ್ತು ಅನ್ನ ಉಣ್ಣಕತ್ತೀವಿ ರೀ. ಮತ್ತು ಹೊಲ್ದಂದು ಮಾಡ್ತೀವಿ ರೀ, ಇದನ್ನು ಮಾಡ್ಕೊಂಡು ಎರಡು ಮೇಂಟೈನ್ ಮಾಡ್ಕೊಂಡು ಹೊಂಟೀವಿ ರೀ. ಆದಾಯ ನಮ್ಮ ಲೇಬರ್ ಚಾರ್ಜ್ ರೀ, ಜೋಳದ ಮಿಷಿನಿಂದ, ಕರೆಂಟಿಂದು ಎಲ್ಲ ಚಾರ್ಜ್ ಅಂದ್ರೆ ಒಂದು ದಿನಕ್ಕೆ 1,000 ರೂಪಾಯಿ ಉಳೀತು. ನಾವು ಈಗ ಎಷ್ಟು ದಿನ ಚಬ್ಬಿ ಕೊಡ್ತೀವಿ ರೀ, ಬೆಳೆಟ್ ಕೊಡ್ತೀವಿ ರೀ, ಬನ್ನಿ ಕಪ್ ಕೊಡ್ತೀವಿ ರೀ. ನಮ್ಗೆ ಅಂಗಡಿಕ್ಕಿಂತ ಒಳಗೆ ರೈತರು ಇಂಥವು ಹಂಗೆ ಸೀಸನ್ ಮದುವೆ ರೀ, ಸೇರಿ ಕರೆವು ಈ ಫಂಕ್ಷನ್ ಅಂದ್ರೆ ಭಾಳ ನಮ್ಗೆ ಇಲ್ಲ. ಮತ್ತು ಈ ತಾಯಿ ಬಂದಿಂದ ನಮ್ಗೆ ಒಳ್ಳೇದನ್ನ ಆಗೈತಿ. ನಮ್ಗೆ ಇದರಿಂದ 4 ರೂಪಾಯಿನೇ ಕಂಡೀವಿ.
ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕದಿಂದ ರೊಟ್ಟಿ ಮಿಷನನ್ನು ತಗೊಂಡು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆರ್ಥಿಕವಾಗಿ ಅನುಕೂಲವಾಗಿದೆ. ಕೃಷಿ ಇಲಾಖೆಗೆ ಧನ್ಯವಾದಗಳು.